ನಮಸ್ತೆ ವೀಕ್ಷಕರೇ, ಓಂ ಶ್ರೀ ಗುರುಭ್ಯೋ ನಮಃ. ನಾನಿವತ್ತು ನಿಮಗೆಲ್ಲ ಒಂದು ಒಳ್ಳೆಯ ವಿಚಾರವನ್ನು ಹೇಳ್ತಾ ಇದ್ದೀನಿ. ಏನಪ್ಪ ಆ ಒಳ್ಳೆಯ ವಿಚಾರ ಅನ್ನೋದಾದರೆ ರತ್ನಗಳ ಬಗ್ಗೆ. ಏನು ರತ್ನ? ಲಕ್ಕಿ ಸ್ಟೋನ್. ನೋಡಿ, ನಮ್ಮ ಗ್ರಹಚಾರ ಸ್ಥಿತಿಗತಿಯ ಪ್ರಪಂಚದಲ್ಲಿ ಏನಪ್ಪ ಅಂತಂದರೆ ನಮ್ಮ ಜೀವನ ಸಾರ ಈ ಒಂದು ಗ್ರಹಗಳ ಆಧಾರದ ಮೇಲೆ ನಿಂತಿರೋದು ನಮಗೆಲ್ಲ ಗೊತ್ತೇ ಇದೆ. ನಮ್ಮ ಪ್ರತಿ ದಿನದ ಒಂದು ಜೀವನ ಒಂದು ಗ್ರಹದ ಆಧಾರ ಮತ್ತು ದೆಸೆಗಳ ಆಧಾರದ ಮೇಲೆ ನಮ್ಮ ಜನ್ಮ ಕುಂಡಲಿಗಳ ಒಂದು ಪರಿಶೀಲನೆ ಮಾಡಿದಾಗ ನಮಗೆ ಈ ಎಲ್ಲ ಒಂದು ಮಾಹಿತಿಯನ್ನು ನಾವು ತಿಳ್ಕೊತೀವಿ. ಯಾವ ಗ್ರಹ ನೀಚವಾಗಿದೆ, ಹಾಗೆ ಯಾವ ಗ್ರಹ ಉಚ್ಚವಾಗಿದೆ ಅನ್ನೋದನ್ನು ನಾವು ತಿಳ್ಕೊತೀವಿ. ಅದರಲ್ಲಿ ಮತ್ತೆ ನಮಗೆ ಆಗುವಂತಹ ನಮ್ಮ ನಕ್ಷತ್ರಾನುಸಾರವಾಗಿ ಮತ್ತು ನಮ್ಮ ಒಂದು ಲಗ್ನಕ್ಕೆ ಮುಖ್ಯವಾಗಿ ಆಗುವಂಥ ಒಂದು ಗ್ರಹ, ಒಂದು ಒಳ್ಳೆಯ ಸ್ಥಾನದಲ್ಲಿರುವಂಥ ಗ್ರಹದ ಒಂದು ರತ್ನವನ್ನು ನಾವು ಧರಿಸಿದ್ದೇ ಆದರೆ ಈ ಒಂದು ನಮ್ಮ ಜೀವನದಲ್ಲಿ ನಾವು ಎದುರಿಸುವಂತಹ ಸಮಸ್ಯೆಗಳನ್ನು ಖಂಡಿತವಾಗಿಯೂ ನಾವು ಏನಪ್ಪ ಅಂದರೆ ಹೊರಬರಲಿಕ್ಕೆ ಸಾಧ್ಯವಾಗುತ್ತೆ. ಏನಪ್ಪ, ಒಂದು ರತ್ನ ಧರಿಸಿದರೆ ಮನುಷ್ಯನ ಸಮಸ್ಯೆಗಳು ಪರಿಹಾರ ಆಗಿಬಿಡುತ್ತಾ? ಹೌದು ವೀಕ್ಷಕರೇ, ಖಂಡಿತ. ಈ ಒಂದು ಜಾತಿ ರತ್ನಗಳನ್ನು ನಾವು ಧರಿಸೋದ್ರಿಂದ, ಒಂದು ಲಕ್ಕಿ ಸ್ಟೋನ್ಗಳನ್ನು ನಾವು ಧರಿಸೋದ್ರಿಂದ ನಮ್ಮ ಲೈಫಲ್ಲಿ ಕೂಡ ಒಂದು ಲಕ್ಕನ್ನು ನಾವು ಡೆವಲಪ್ ಮಾಡ್ಕೊತೀವಿ, ಹಾಗೆ ಒಂದು ಅದೃಷ್ಟವನ್ನು ನಮ್ಮ ಜೀವನಕ್ಕೆ ಬರಮಾಡ್ಕೊತೀವಿ. ನೋಡಿ, ನಾನು ಕೂಡ ನನ್ನ ನಕ್ಷತ್ರ ಮತ್ತು ನನ್ನ ಒಂದು ಜನ್ಮ ಜಾತಕದ ಪ್ರಕಾರ ನಾನು ಒಂದು ನನ್ನ ರತ್ನವನ್ನು ಧರಿಸಿದ್ದೀನಿ. ಇದನ್ನು ನಾವು ಎಮ್ರಾಯ್ಡ್ ಅಂತ ಕರಿತೀವಿ, ಇದು ಪಚ್ಚೆ ಅಂತ ಕರೀತಾರೆ. ಸೊ ಸೊ ಹೀಗೆ ನಾನು ಇದು ಈ ವಿಚಾರವನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ಕೂಡ ನಿಮ್ಮ ಜಾತಕದ ಪರಿಶೀಲನೆ ಮಾಡಿಕೊಂಡು ಈ ರೀತಿಯ ಒಂದು ರತ್ನಗಳನ್ನು ಧರಿಸಿದ್ದೇ ಆದರೆ ಖಂಡಿತವಾಗ್ಲಿಯೂ ನಿಮ್ಮ ಒಂದು ಲೈಫಲ್ಲಿ ಕೂಡ ಒಂದು ಗುಡ್ ಲಕ್ ಬರೋದಂತೂ ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಮತ್ತು ಇನ್ನೊಂದು, ಈ ಸೂರ್ಯನಿಗೆ ನಾನು ಎಲ್ಲ ನವಗ್ರಹಗಳ ಒಂದು ರತ್ನಗಳನ್ನು ನಿಮಗೆ ಪರಿಚಯಿಸ್ತೀನಿ. ಇದರ ಒಂದು ಸಣ್ಣ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೇನೆ. ಹಾಗೆ ಸೂರ್ಯಗ್ರಹನಿ ಗ್ರಹಕ್ಕೆ ಒಂದು ಮುಖ್ಯವಾಗಿ ನಾವು ಮಾಣಿಕ್ಯ ಕೆಂಪು ಅಂತ ಕರಿತೀವಿ. ಆ ಗ್ರಹಕ್ಕೆ ನಾವು ಆ ಮಾಣಿಕ್ಯವನ್ನು ಧರಿಸುವುದಾದರೆ ಜಾತಕದಲ್ಲಿ ಗ್ರಹ ಸ್ಥಾನ ಬಲವಾಗಿದ್ದು ಆ ಒಂದು ನಕ್ಷತ್ರದ ಫಲವಾಗಿ ಒಂದು ನಾವು ಈ ರತ್ನವನ್ನು ಸಜೆಸ್ಟ್ ಮಾಡ್ತೀವಿ. ಒಬ್ಬ ವ್ಯಕ್ತಿಯ ಜಾತಕದ ನಿರ್ಣಯದ ಮೂಲಕ ನಾವು ಈ ರತ್ನಗಳನ್ನು ಸಜೆಸ್ಟ್ ಮಾಡ್ತೀವಿ. ಇದು ಮುಖ್ಯವಾಗಿ ತಿಳ್ಕೋಬೇಕು. ಸುಮ್ಮನೆ ನಾವು ಈ ರತ್ನ ಸಿಕ್ಕಿದೆ, ಎಮರಾಲ್ಡ್ ಸಿಕ್ಕಿದೆ, ಅಥವಾ ವೈಡೂರ್ಯ ಸಿಕ್ಕಿದೆ, ಅಥವಾ ಇನ್ನೊಂದು ರತ್ನ ಸಿಕ್ಕಿದೆ ಹೀಗೆ ಅಂದ್ಕೊಂಡು ನಾವೇನು ಮಾಡ್ತೀವಿ ಏನು ಮಾಡ್ತೀವಿ ಅಂತಂದರೆ ಅದು ಧರಿಸ್ಕೊಂಡ್ರೆ ತುಂಬ ತಪ್ಪಾಗಿಬಿಡುತ್ತೆ. ಯಾಕಂದರೆ ಅದು ಮಾರಕ ಫಲಗಳನ್ನು ಖಂಡಿತ ಕೊಡುತ್ತೆ. ಹಾಗೆ ನಾನು ಈ ರತ್ನಗಳ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಡಿರೋದ್ರಿಂದನೇ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ ಆಗ್ತಾ ಇದೆ. ಹೇಗಪ್ಪ ಅಂತಂದರೆ, ಈ ಹಸ್ತವನ್ನು ಸಾಮುದ್ರಿಕ ಶಾಸ್ತ್ರದಲ್ಲಿ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ, ಹಾಗೆ ಜಾತಕಗಳನ್ನು ಬರೆಸಿಲ್ಲ, ಟೈಮ್ ಆಫ್ ಪ್ಲೇಸ್ ಗೊತ್ತಿಲ್ಲ, ಟೈಮ್ ಗೊತ್ತಿಲ್ಲ ನನಗೆ ಅನ್ನೋರು ಕೂಡ ಈ ಒಂದು ಅಂಗೈಯ ಒಂದು ರೇಖೆಗಳು ಮತ್ತು ಗ್ರಹಗಳ ಸ್ಥಾನವನ್ನು ನೋಡಿಬಿಟ್ಟು ನಾವು ಖಂಡಿತವಾಗಿಯೂ ನಿಮಗೆ ಒಂದು ರತ್ನವನ್ನು ಸಜೆಸ್ಟ್ ಮಾಡೋದು ನಾವು ಈಸಿಯಾಗಿ ಹೇಳ್ತೀವಿ. ಯಾಕೆಂದರೆ ನಮ್ಮ ಅಂಗೈಯಲ್ಲೇ ಎಲ್ಲ ರೇಖೆಗಳು ಸಂಯೋಗ ಆಗಿರುತ್ತೆ ಮತ್ತು ನವಗ್ರಹಗಳ ಒಂದು ಸ್ಥಾನಗಳು ಅಲ್ಲಿ ಅಡಕವಾಗಿರುತ್ತೆ. ಸೊ ನಾನು ಹೇಳ್ತಾ ಇರೋದು ಅಷ್ಟೇ, ಒಂದು ಒಂದು ವೇಳೆ ನಿಮಗೆ ಜಾತಕ ಇಲ್ಲ, ಡೇಟ್ ಆಫ್ ಬರ್ತ್ ನಮಗೆ ಸರಿಯಾಗಿ ಸಮಯ ಗೊತ್ತಿಲ್ಲ, ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅನ್ನೋರು ಕೂಡ ನಮ್ಮ ಬಳಿ ಬಂದರೆ ಖಂಡಿತವಾಗಿಯೂ ಅಂಗೈ ಶಾಸ್ತ್ರವನ್ನು ನೋಡಿ, ಹಸ್ತ ಸಾಮುದ್ರಿಕ ಶಾಸ್ತ್ರದ ಮೂಲಕ ಕೂಡ ನಾನು ನಿಮಗೊಂದು ಒಳ್ಳೆಯ ಸಮಸ್ಯೆಗೆ ಪರಿಹಾರವನ್ನು ಸೂಚಿಸ್ತೀನಿ. ಹಾಗೆ ನಾನು ಹೇಳ್ದೆ, ಈಗ ಸೂರ್ಯನಿಗೆ ಕೆಂಪು ಆದರೆ ಮಂಗಳನಿಗೆ ಈ ಒಂದು ಹವಳವನ್ನು ನಾವು ಸೂಚನೆ ಮಾಡ್ತೀವಿ. ಹಾಗೆ ಚಂದ್ರದನಿ ಚಂದ್ರದೇವನಿಗೆ ಒಂದು ಮೂನ್ ಸ್ಟೋನ್ ಅಥವಾ ಮುತ್ತು, ಈ ಈ ಥರ ಸ್ಟೋನ್ಗಳನ್ನು ನಾವು ಸಜೆಸ್ಟ್ ಮಾಡ್ತೀವಿ. ನೋಡಿ, ಇದನ್ನು ನಾವು ಹೇಗೆ ಸಜೆಸ್ಟ್ ಮಾಡ್ತೀವಿ ಕೈ ಜಾತಕವನ್ನು ನೋಡಿಬಿಟ್ಟು ಅಂದರೆ, ಇಲ್ಲೂ ಕೂಡ ಉಚ್ಚ ಗ್ರಹ ಅಥವಾ ನೀಚ ಗ್ರಹಗಳ ಸ್ಥಾನವನ್ನು ನಾವು ನೋಡಿಬಿಟ್ಟು ಆ ವ್ಯಕ್ತಿಯ ನೀಚ ಗ್ರಹಕ್ಕೆ ಒಂದು ಬಲವಾಗಿ ಉಂಟಾಗೋದಕ್ಕೆ ಒಂದು ಬಲ ಸಿಗಲಿಕ್ಕೆ ಕಾರಣವಾದಂಥ ಒಂದು ರತ್ನವನ್ನು ಆ ವ್ಯಕ್ತಿ ಧಾರಣೆ ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ಆ ಒಂದು ಸಮಸ್ಯೆಯಿಂದ ಹೊರಬರಲಿಕ್ಕೆ ಸಾಧ್ಯವಾಗುತ್ತೆ. ಹಾಗೆ ಬುಧ ಗ್ರಹಕ್ಕೆ ಪಚ್ಚೆ, ಗರುಡ ಪಚ್ಚೆ, ಎಮ್ರಾಯ್ಡ್ ಅಂತ ಕರೀತಾರೆ. ಇದೊಂದು ಬುಧ ಗ್ರಹಕ್ಕೆ ಸಂಬಂಧಿಸಿದ್ದು. ಗುರುಗ್ರಹಕ್ಕೆ ಕನಕ ಪುಷ್ಯರಾಗ ಅನ್ನೋ ಒಂದು ಒಂದು ರತ್ನವನ್ನು ನಾವು ಹೇಳ್ತೀವಿ. ಹಾಗೆ ಶುಕ್ರ ಗ್ರಹಕ್ಕೆ ಇದು ಯಾವುದಪ್ಪ ಅಂದರೆ ವಜ್ರ ಓಪೆಲ್ ಅಂತ ಕರಿತೀವಿ. ಆ ಒಂದು ಎರಡು ಸ್ಟೋನನ್ನು ಧರಿಸ್ತಾರೆ. ಹಾಗೆ ಶುಕ್ರ ಶ್ವೇತ ಶುಕ್ರ ರತ್ನ ಅಂತಲೂ ನಾವು ಹೇಳ್ತೀವಿ ಅದಕ್ಕೆ. ಹಾಗೆ ಶನಿಗ್ರಹಕ್ಕೆ ನೀಲಂ, ಇಂದ್ರನೀಲ, ಮತ್ತು ಇನ್ನೊಂದು ಯಾವುದಪ್ಪ ಅಂದರೆ ಮಯೂರ ನೀಲ, ಹೀಗೆ ಅದು ನಾವು ಜಾತಕವನ್ನು ನೋಡಿಬಿಟ್ಟು ಯಾವ ಒಂದು ಸ್ಥಾನದಲ್ಲಿ ಶನಿ ಅಥವಾ ಗ್ರಹಗಳು ಇದೆ ಅನ್ನೋ ಕಾರಣದಲ್ಲಿ ನಾವು ಹೇಳ್ತಾ ಹೋಗ್ತೀವಿ. ಹಾಗೆ ಮತ್ತೇನಪ್ಪ ಅಂತಂದರೆ ಪ್ರತಿ ಕೇತು ಕೇತು ಗ್ರಹಕ್ಕೆ ವೈಡೂರ್ಯವನ್ನು ಧರಿಸ್ತೀವಿ. ಹಾಗೆ ರಾಹು ಗ್ರಹಕ್ಕೆ ನಾವು ಗೋಮೇಧಕ ರತ್ನವನ್ನು ಧರಿಸ್ತೀವಿ. ಈ ಒಂದು ಗ್ರಹಗಳ ಗ್ರಹಗಳ ಒಂದು ರತ್ನಗಳನ್ನು ನಾನು ನಿಮಗೆ ವಿವರಣಾ ರೂಪವಾಗಿ ಹೇಳಿದ್ದಾಗಿದೆ. ಆದರೆ ನಕ್ಷತ್ರ ಕರೆಕ್ಟಾಗಿ ನಿಮಗೆ ಗೊತ್ತಿದ್ದು, ಹಾಗೆ ನಿಮ್ಮ ಒಂದು ಲಗ್ನ ಗೊತ್ತಿದ್ದು, ಹಾಗೆ ಸಮಯ ನಿಮಗೆ ಜಾತಕ ಇದ್ದಿದ್ದೇ ಆದರೆ ಖಂಡಿತ ನೀವು ನಮ್ಮ ನಮ್ಮನ್ನು ಭೇಟಿ ಮಾಡ್ಬೋದು. ಖಂಡಿತವಾಗಲೂ ನಿಮ್ಮ ಜಾತಕದ ವಿಶ್ಲೇಷಣೆ ಕೂಡ ನಾವು ಮಾಡ್ತೀವಿ. ಹಾಗೆ ನಿಮ್ಮ ಹಸ್ತ ಸಾಮುದ್ರಿಕ ಶಾಸ್ತ್ರದ ಮೂಲಕ ಕೂಡ ನಿಮ್ಮನ್ನು ನಾವು ನಿಮ್ಮ ಹಸ್ತಗಳನ್ನು ಪರಿಶೀಲನೆ ಮಾಡ್ತೀವಿ. ಹಾಗೆ ಡೇಟ್ ಆಫ್ ಬರ್ತಲ್ಲಿ ಕೂಡ ನಾನು ನೋಡಿ ಆ ಡೇಟ್ ಆಫ್ ಬರ್ತ್ ಅನುಸಾರವಾಗಿ ಕೂಡ ಒಂದು ಸಮಯ ನಿಮ್ಮದು ಹೇಗಿದೆ, ನಿಮ್ಮ ಜಾತಕ ಹೇಗಿದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಓಕೆ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಯಾಕಂದರೆ ರತ್ನಗಳು ಕೂಡ ನಮ್ಮ ಜೀವನದಲ್ಲಿ ಬಹು ಪರಿಣಾಮಕಾರಿಯಾದಂತಹ ಒಂದು ಏನು ಏನಪ್ಪ ಹೇಳೋದಂದರೆ ಪಾತ್ರವನ್ನು ವಹಿಸುತ್ತೆ. ನಮಗೆ ಒಂದು ಶುಭ ಗಳಿಗೆಗಳನ್ನು ನಮ್ಮ ಜೀವನಕ್ಕೆ ಬರಮಾಡ್ಕೊಳ್ಳೋದಕ್ಕೆ ಈ ಒಂದು ಒಳ್ಳೆಯ ಕಾರ್ಯ ನಮ್ಮಿಂದ ಆಗುತ್ತೆ ಧರಿಸೋದ್ರಿಂದ ಅನ್ನೋದು ನಿಮಗೆ ಈ ವಿಡಿಯೋದ್ರ ಮೂಲಕ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಖಂಡಿತ ನೀವು ನನಗೆ ನಮಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಹೀಗೆ ನಿಮ್ಮ ಬೆಂಬಲವನ್ನು ಸೂಚಿಸ್ತಾ ಇರಿ. ನಮಸ್ಕಾರ.